ಮುದಗಲ್ ಪಟ್ಟಣ ಸಮೀಪದ ತಿಮ್ಮಾಪುರ ಗ್ರಾಮದ ಮಹಾಂತೇಶ್ವರ ಮಠದ ಕಲ್ಯಾಣ ಆಶ್ರಮದಲ್ಲಿ ಇಂದಿನಿಂದ ಜನ ಮನ ಕಲ್ಯಾಣ ಮಹೋತ್ಸವದ ಶರಣ ಸಂಸ್ಕೃತಿ ಮೇಳ ಕಾರ್ಯಕ್ರಮ ಜರುಗಲಿದೆ ಎಂದು ಮಠದ ಪೀಠಾಧಿಪತಿ ಮಹಾಂತ ಸ್ವಾಮೀಜಿ ಹೇಳಿದರು. ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮೇ 19ರಿಂದ 23ರವರೆಗೆ ವಚನ ದರ್ಶನ ಆಧ್ಯಾತ್ಮ ಪ್ರವಚನ ನಡೆಯಲಿದ್ದು, ಮೇ 23ರಂದು ಜಂಗಮ ವಟುಗಳಿಗೆ ಅಯ್ಯಾಚಾರ, ಇಷ್ಟಲಿಂಗ ದೀಕ್ಷಾ, ಸಂಸ್ಕಾರ, ವಿಶ್ವಗುರು ಬಸವಣ್ಣ ಹಾಗೂ ಇಲಕಲ್ಲಿನ ಮಹಾಂತಪ್ಪಗಳ ಭಾವಚಿತ್ರ ಮೆರವಣಿಗೆ ಹಾಗೂ ವಚನ ಪಲ್ಲಕ್ಕಿ ಮಹೋತ್ಸವ, ಜನಪದ ಕಲಾಮೇಳ, ಭಜನೆ, ಡೊಳ್ಳು ಮಂಗಲವಾದ್ಯ, ಕಳಸ ಕುಂಭ ವೈಭವದೊಂದಿಗೆ ಜರುಗುವುದು. ಮಧ್ಯಾಹ್ನ 12 ಗಂಟೆಗೆ ಸಾಮೂಹಿಕ ಕಲ್ಯಾಣ ಮಹೋತ್ಸವ ಜರುಗುವುದು. ಹರಗುರು ಚರ ಮೂರ್ತಿಗಳೊಂದಿಗೆ ಧರ್ಮಸಭೆ ಜರುಗುವುದು. ಸಾಮಾಜಿಕ, ಶೈಕ್ಷಣಿಕ, ಕೃಷಿಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಮಹನೀಯರಿಗೆ ಸೇವಾಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಲಿದ್ದು, ಸುತ್ತಲಿನ ಗ್ರಾಮಗಳ ಭಕ್ತರು, ರಾಜಕೀಯ ಮುಖಂಡರುಗಳು ಆಗಮಿಸಿ ಈ ಜನಮನ ಕಲ್ಯಾಣ ಮಹೋತ್ಸವದ ಶರಣ ಸಂಸ್ಕೃತಿ ಮೇಳವನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ಶರಣಗೌಡ ಮಾಲಿಪಾಟೀಲ್, ಗದ್ದೆಪ್ಪ ಕಂಬಳಿಹಾಳ, ಅಮರೇಗೌಡ ಮಾಲಿಪಾಟೀಲ್, ತಿಮ್ಮಣ್ಣ ಬಿಂಗಿ ಸೇರಿದಂತೆ ಮುಂತಾದವರು ಇದ್ದರು.
ಭವನವನ್ನು ನೀವು ಮಾಡಿಕೊಂಡಿದ್ದಕ್ಕಾಗಿ ಮೊದಲು ನಿಮಗೆಲ್ಲ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಎರಡನೇದಾಗಿ, ನಾವು ಮೊದಲ ಬಾರಿಗೆ ಬಂದಿದ್ದೇವೆ ಅಂತ ತಿಳ್ಕೊಂಡು ನಮ್ಮ ಪತ್ರಿಕಾ ಬಳಗದವರು ತಾವೆಲ್ಲರೂ ಕೂಡಿ ನನ್ನನ್ನ ಇಲ್ಲಿ ಗೌರವ ಮಾಡಿದ್ದೀರಿ. ಅದಕ್ಕೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ, ಈ ಭವನ ಆದಷ್ಟು ಬೇಗನೆ ನಿಮ್ಮ ಮೂಲ ಸ್ಥಳದಲ್ಲಿ ನಿರ್ಮಾಣವಾಗಿ ಅದನ್ನು ಬೇಗನೆ ನಾವು ಉದ್ಘಾಟನೆ ಮಾಡುವಂಗಾಗಲಿ, ಅದೊಂದು ಅಪರೂಪದ ಕಾರ್ಯಕ್ರಮ ಆಗಲಿ ಅನ್ನುವಂಥ ಆಶಯವನ್ನು ಕೂಡ ಈಗ ನಿಮ್ಮ ಮುಂದೆ ಇದನ್ನು ವ್ಯಕ್ತಪಡಿಸಿ, ಪದ್ಧತಿಯಂತೆ ನಿಮ್ಮ ತಿಮ್ಮಾಪುರ ಕಲ್ಯಾಣಾಶ್ರಮ ಶ್ರೀ ಮಹಾಂತೇಶ್ವರ ಮಠದ ಜನಮನ ಕಲ್ಯಾಣ ಜಾತ್ರೆ ಶರಣ ಸಂಸ್ಕೃತಿ ಮೇಳ 2025, ವಚನ ಪಲ್ಲಕ್ಕಿ ಮಹೋತ್ಸವ, ಸಾಮೂಹಿಕ ಕಲ್ಯಾಣ ಮಹೋತ್ಸವ, ಕೃಷಿಕ ಶಿಕ್ಷಕ ಸೇವಾಭೂಷಣ ಪ್ರಶಸ್ತಿ ಪ್ರದಾನ ಸಮಾರಂಭದ ಕುರಿತಾಗಿ ನಿಮ್ಮೊಡನೆ ಎರಡು ವಿಚಾರಗಳನ್ನ ನಾವು ಹಂಚಿಕೊಳ್ಳಿಕ್ಕೆ ಬಂದಿದ್ದೇವೆ. ತಿಮ್ಮಾಪುರದ ನೆಲದಲ್ಲಿ ನಿರ್ಮಾಣಗೊಂಡಿರುವಂತಹ ಕಲ್ಯಾಣಾಶ್ರಮ ಶ್ರೀ ಮಹಾಂತೇಶ್ವರ ಮಠ 12ನೇ ಶತಮಾನದ ಬಸವಾದಿ ಶಿವಶರಣರ ಆಶಯವನ್ನು ಹೊತ್ತು, ಇಳಕಲ್ಲಿನ ಕ್ರಾಂತಿಯೋಗಿ ಡಾಕ್ಟರ್ ಮಹಂತಪ್ಪಗಳವರ ಆಶಯವನ್ನು ಹೊತ್ತು ಈ ಮಠ ತನ್ನದೇ ಆಗಿರುವಂತ ಸೇವಾ ಕಾರ್ಯದಲ್ಲಿ ತೊಡಗಿದೆ.
ಕನ್ನಡ ನಾಡಿನ ಇತಿಹಾಸದಲ್ಲಿ ಬಸವಣ್ಣ ಎಂದ ತಕ್ಷಣವೇ ನಮಗೆ ನೆನಪಾಗುವಂತ ಮೂಲ ಸತ್ಯ ಏನು ಅಂದ್ರೆ, ಬಸವಣ್ಣನವರು ಜನಪರವಾಗಿರುವಂತ, ಜೀವಪರವಾಗಿರುವಂತ ಮೌಲ್ಯಗಳನ್ನ ಇಡೀ ಮಾನವ ಸಮಾಜಕ್ಕೆ ಕೊಟ್ಟಿರುವಂತವರು. ಹಾಗಾಗಿ ನಾನು ಈ ಜಾತ್ರೆಗೆ ಆ ಹಿನ್ನೆಲೆಯ ಅರ್ಥವನ್ನ ನೀಡುವ ಉದ್ದೇಶಕ್ಕಾಗಿಯೇ ಎಷ್ಟೋ ಬಾರಿ ಈ ವಿಚಾರವನ್ನ ನಿಮ್ಮಗಳ ಜೊತೆ ನಾನು ಹಂಚಿಕೊಂಡಿದ್ದೇನೆ. ನಮ್ಮ ಜಾತ್ರೆಯ ಹೆಸರೇ ಜನಮನ ಕಲ್ಯಾಣ ಜಾತ್ರೆ. ಜನಗಳ ಮನಸ್ಸಿನ ಕಲ್ಯಾಣವಾಗಬೇಕು, ನಮ್ಮ ನಾಡಿನ ಜನಗಳು ಸುಖಿಗಳಾಗಬೇಕು, ಆದರ್ಶದ ಬದುಕನ್ನು ಬಾಳಬೇಕು, ಅವರು ದುಶ್ಚಟಗಳಿಂದ ದೂರ ಇರಬೇಕು, ಕೌಟುಂಬಿಕ ಜೀವನವನ್ನ ಅವರು ಚೆನ್ನಾಗಿ ಕಳೀಬೇಕು. ಇವತ್ತು ಹಳ್ಳಿಗಳಲ್ಲಿ ಬಹುಶಃ ನಾವು ಒಳಹೊಕ್ಕು ನೋಡಿದಾಗ ಹಳ್ಳಿಗಳ ಪರಿಸ್ಥಿತಿ ಇವತ್ತು ಬಹಳ ಕೆಡ್ತಾ ಇದೆ. ಇದನ್ನ ಯಾವ ರಾಜಕೀಯ ನಾಯಕರು ಕೂಡ ಇವತ್ತು ಲಕ್ಷ್ಯಕ್ಕೆ ತೆಗೆದುಕೊಳ್ತಾ ಇಲ್ಲ. ವ್ಯಸನಗಳು, ದುಶ್ಚಟಗಳು ದೊಡ್ಡ ದೊಡ್ಡ ಮನೆತನಗಳನ್ನು ಇವತ್ತು ಹಾಳು ಮಾಡ್ತಾ ಇದ್ದಾವೆ, ಹೊಲಮನೆಗಳು ಹಾಳಾಗ್ತಾ ಇದ್ದಾವೆ. ಆ ಹಿನ್ನೆಲೆಯಲ್ಲಿ ಅದನ್ನೇ ನಾವು ಒಂದು ಗುರಿಯಾಗಿಟ್ಟುಕೊಂಡು ಈ ಸೇವಾ ಕೈಂಕರ್ಯದ ಕಲ್ಪನೆಯಲ್ಲಿ ಜನಮನ ಕಲ್ಯಾಣವಾಗಬೇಕು, ಅದು ಕಲ್ಯಾಣ ಜಾತ್ರೆ ಅನ್ನುವಂತ ಒಂದು ಆಲೋಚನೆಯಲ್ಲಿ ಪ್ರತಿ ವರ್ಷವೂ ತಮ್ಮಗಳ ಸಮ್ಮುಖದಲ್ಲಿ ನಾವು ಮಾಡ್ಕೋತಾ ಬಂದಿದ್ದೇವೆ. ಪ್ರತಿ ವರ್ಷ ತಾವು ಬಹಳ ಪ್ರೀತಿಯಿಂದ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ನೀವು ವೀಕ್ಷಣೆ ಮಾಡಿದ್ದೀರಿ. ಮೊದಲನೇದಾಗಿ ನಾನು ಹೇಳಿದಂತೆ ಇದು ಜನಪರ ಜೀವಪರವಾಗಿರುವಂತ ಒಂದು ರಾಷ್ಟ್ರೀಯ ಗುರಿಯನ್ನು ಇಟ್ಟುಕೊಂಡು ಮಾಡುವಂತ ಕಾರ್ಯಕ್ರಮ. ಅದರೊಟ್ಟಿಗೆ ನಮ್ಮ ಕಾರ್ಯಕ್ರಮದಲ್ಲಿ ಯಾವುದೇ ಮೂಢನಂಬಿಕೆ, ಕಂದಾಚಾರಗಳಿಗೆ ಅವಕಾಶ ಇರೋದಿಲ್ಲ. ನಮ್ಮ ಜಾತ್ರೆ ಇದು ಸರ್ವ ಜನಾಂಗದ ಶಾಂತಿಯ ತೋಟ. ನಾವು ಮಾನವೀಯ ಮೌಲ್ಯಗಳ ಪ್ರೀತಿಯನ್ನಿಟ್ಟುಕೊಂಡು ಸರ್ವ ಸಮಾಜದ ಬಂಧುಗಳನ್ನು ಕೂಡ ನಮ್ಮ ಲಕ್ಷ್ಯಕ್ಕೆ ತಂದುಕೊಂಡು ನಾವು ಆ ಕಾರ್ಯವನ್ನ ಕಳೆದ 10 ವರ್ಷಗಳಿಂದ ಮಾಡ್ತಾ ಬಂದಿದ್ದೇವೆ. ಅದರ ಜೊತೆಗೆ ಇವತ್ತು ಕಲ್ಯಾಣಾಶ್ರಮದಲ್ಲಿ ನಮ್ಮ ಹಳ್ಳಿಯ ಭಾಗದ ಮಕ್ಕಳಿಗಾಗಿನೇ ಒಂದು ಶಿಕ್ಷಣ ಸಂಸ್ಥೆಯನ್ನ ನಾವು ಹುಟ್ಟಾಕಿದ್ವಿ ಕಳೆದ 7 ವರ್ಷದ ಹಿಂದೆ. ಬಹುಶಃ ಆ ಸಂಸ್ಥೆಯಲ್ಲಿ ಇವತ್ತು ಮಕ್ಕಳು ಬಹಳ ಅಪರೂಪವಾಗಿರುವಂತ ಶಿಕ್ಷಣವನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತು ನಮ್ಮ ಶಾಲೆಗೆ ಬರುವಂತ ಸಾಮಾನ್ಯ ವರ್ಗದ ಮಕ್ಕಳು, ಕಡುಬಡವರು, ಅಲೆಮಾರಿ ಜನಾಂಗದವರು, ಇಂತೆಲ್ಲ ಮಕ್ಕಳನ್ನ ಕಟ್ಟಿಕೊಂಡು ನಾವು ಶಾಲೆಯನ್ನ ಇವತ್ತು ನಡೆಸ್ತಾ ಇದ್ದೇವೆ ಕಳೆದ 3 ವರ್ಷಗಳಿಂದ. ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ಪೂಜ್ಯ ತಾಯಿಯವರ ತುಲಾಭಾರವನ್ನ ಮಾಡಿದ್ವಿ. ಒಂದೇ ದಿನ 88 ತುಲಾಭಾರಗಳನ್ನ ಮಾಡಿ ಅದರ ಮೌಲ್ಯವನ್ನ ಒಂದು ಕಡೆ ಕ್ರೋಢೀಕರಣ ಮಾಡಿ ಬಡ ಮಕ್ಕಳಿಗಾಗಿನೇ ಒಂದು ಉಚಿತ ಪ್ರಸಾದ ನಿಲಯವನ್ನ ಆರಂಭ ಮಾಡಿ 3 ವರ್ಷ ಆಯಿತು. ಇವತ್ತು 50 ಮಕ್ಕಳು ಅವರು SC ಇರ್ಬೋದು, ST ಇರ್ಬೋದು, ಅಲೆಮಾರಿ ಜನಾಂಗದವರು ಇರ್ಬೋದು, ಯಾವುದೇ ಮಕ್ಕಳು ನಮ್ಮಲ್ಲಿ ಬಂದ್ರೆ ಅಂತ ಮಕ್ಕಳಿಗೆ ಇವತ್ತು ಆಶ್ರಯವನ್ನು ಕೊಟ್ಟು 3 ವೇಳೆ ಪ್ರಸಾದವನ್ನು ಕೊಡುವಂತ ವ್ಯವಸ್ಥೆ, ಅದರ ಜೊತೆಗೆ ಅನಾಥ ಮಕ್ಕಳನ್ನು ಕೂಡ ಇಟ್ಟುಕೊಂಡು ಇವತ್ತು ಸೇವೆ ಮಾಡುವಂತ ಕಾರ್ಯದಲ್ಲಿ ಕಲ್ಯಾಣಾಶ್ರಮ ತನ್ನ ಅಪೂರ್ವದ ಸೇವೆಗೆ ತನ್ನನ್ನು ತಾನು ಅರ್ಪಣೆ ಮಾಡಿಕೊಂಡಿದೆ. ಇವತ್ತು ಈ ಜಾತ್ರೆಯನ್ನ ನಾವು ಪ್ರತಿ ವರ್ಷವೂ ಕೂಡ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾಡ್ತಾ ಬಂದಿದ್ದೇವೆ. ನಮ್ಮ ಹಳ್ಳಿಗರ ಜನರಲ್ಲಿ ಧಾರ್ಮಿಕ ಮನೋಭಾವನೆ ಮೂಡಬೇಕು, ಆಧ್ಯಾತ್ಮದ ಮನೋಭಾವನೆ ಮೂಡಬೇಕು. ಅದರ ಜೊತೆಗೆ ನಾವೆಲ್ಲ ಒಂದಾಗಿ ಚಂದಾಗಿ ಭಾರತೀಯ ಸಂಸ್ಕೃತಿಯನ್ನ ಮೈಗೂಡಿಸಿಕೊಂಡು ಬಾಳುವಂತ ಒಂದು ಪರಂಪರೆ ಬರಬೇಕನ್ನೋದೇ ನಮ್ಮ ಒಟ್ಟು ಜಾತ್ರಾ ಮಹೋತ್ಸವದ ಉದ್ದೇಶ. ಈ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಶ್ವಗುರು ಬಸವಣ್ಣನವರ ಹಾಗೂ ನನ್ನ ಪೂಜ್ಯ ಗುರುಗಳ ಭಾವಚಿತ್ರಗಳನ್ನ ಒಳಗೊಂಡಿರುವಂತ ಮತ್ತೆ ವಚನ ಧರ್ಮ ಗ್ರಂಥದ ವಚನ ಪಲ್ಲಕ್ಕಿ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸಾಗುತ್ತದೆ. ಅದರ ಜೊತೆಗೆ ಸಾಮೂಹಿಕ ಕಲ್ಯಾಣ ಮಹೋತ್ಸವವನ್ನ ಪ್ರತಿ ವರ್ಷವೂ ನಾವು ಮಾಡ್ತಾನೆ ಬಂದಿದ್ದೇವೆ. ಈ ಬಾರಿನೂ ಕೂಡ ಆ ಕಾರ್ಯಕ್ರಮ ನಡೆಯುವಂತದ್ದು. ಅದರ ಜೊತೆಗೆ ಆದರ್ಶ ಕೃಷಿಕರಿಗೆ, ಶಿಕ್ಷಕರಿಗೆ, ಸಮಾಜಮುಖಿಯಾಗಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಅವರು ಪತ್ರಿಕಾ ಕ್ಷೇತ್ರದೊಳಗಿರ್ಬೋದು, ಮತ್ತೆ ಯಾವುದೋ ಕ್ಷೇತ್ರದೊಳಗಿರ್ಬೋದು, ಎಲ್ಲರನ್ನೂ ಕೂಡ ಕರೆದು ಅವರಿಗೊಂದು ಸೇವಾಭೂಷಣ ಪ್ರಶಸ್ತಿಯನ್ನು ಕೊಡುವಂತ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೇವೆ. ಅದು ಕೂಡ ಈ ಬಾರಿ ನಡೀತದೆ. ಅದರ ಜೊತೆಗೆ ನಮ್ಮ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಗಾಗಿ ಪರಿಶ್ರಮ ಪಟ್ಟವರು ಇವರೆಲ್ಲ. ಹಾಗಾಗಿ ಇವರ ನೆನಹು ಸದಾ ಇರಬೇಕನ್ನೋ ಸಲುವಾಗಿ ಪ್ರತಿ ವರ್ಷವೂ ಈ ಕಾನ್ಸೆಪ್ಟ್ ಅನ್ನು ಇಟ್ಟುಕೊಂಡು ನಾನು ಪತ್ರಿಕೆಯನ್ನು ಮಾಡಿಸ್ತೇನೆ. ಇದರ ಹಿನ್ನೆಲೆ ಹರ್ಡೇಕರ್ ಮಂಜಪ್ಪನವರು ಕನ್ನಡ ನಾಡಿನಲ್ಲಿ 1913ರಲ್ಲಿ ಬಸವ ಜಯಂತಿಯನ್ನು ಪ್ರಾರಂಭ ಮಾಡಿದ ಪುಣ್ಯಾತ್ಮರು ಇವರು. ಇವರು ಸೋಗೋ ಹಳಕಟ್ಟಿಯವರು ಅಂತ ಹೇಳಿ ಇವರು ಇವತ್ತು ಏನಾದರೂ ನಮಗೆ ಶರಣರು ಕೊಟ್ಟಿರುವಂತ ವಚನಗಳು ನಮಗೆ ಸಿಕ್ಕಿವೆ ಇವತ್ತು 24-25 ಸಾವಿರ ವಚನಗಳು ಅಂದ್ರೆ ಅದನ್ನ ತಮ್ಮ ಇಡೀ ಆಸ್ತಿಯನ್ನ ಮಾರಿ ವಚನ ಸಾಹಿತ್ಯವನ್ನ ಉಳಿಸುವಂತ ಬಹಳ ದೊಡ್ಡ ತ್ಯಾಗ ಮಾಡಿದವರು ಸೋಗೋ ಹಳಕಟ್ಟಿಯವರು. ದೊಡ್ಡ ವಕೀಲರಿದ್ರು ಇವರು. ತಮ್ಮ ಊಟಕ್ಕೂ ಒಂದು ದಿನದ ತೊಂದರೆ ಆದ್ರೂ ಕೂಡ ಅದನ್ನು ಚಿಂತೆ ಮಾಡದಂಗೆ ತ್ಯಾಗ ಮಾಡಿದವರು. ಹಾಗಾಗಿ ಇವ್ರನ್ನೆಲ್ಲ ನಾನು ನೆನಪು ಮಾಡಿಕೊಂಡು ಇವರೆಲ್ಲ ಹಾನಗಲ್ಲ ಕುಮಾರ ಶಿವಗಳು ಇರ್ಬೋದು, ನನ್ನ ಗುರುಗಳು ಇರ್ಬೋದು, ಪುಟ್ಟಯ್ಯ ಅಜ್ಜನವರು ಇರ್ಬೋದು, ಇವರೆಲ್ಲರೂ ಕನ್ನಡ ನಾಡಿನ ಸಾಂಸ್ಕೃತಿಕ ಹಿನ್ನೆಲೆಯನ್ನು ಇಟ್ಟುಕೊಂಡು ಬಾಲ್ಕೆ ಪಟ್ಟದ್ದೇವರು ಇರ್ಬೋದು, ನಾಗನೂರಿನ ಬೆಳಗಾವಿ ರುದ್ರಾಕ್ಷಿ ಮಠದ ಪೂಜ್ಯರು ಇರ್ಬೋದು, ನಮ್ಮ ಸುತ್ತೂರಿನ ರಾಜೇಂದ್ರ ಮಹಾಸ್ವಾಮಿಗಳು, ಇವರ ಆಶ್ರಯದಲ್ಲಿ ನಾವು 12 ವರ್ಷ ಅಧ್ಯಯನ ಮಾಡಿರೋದ್ರಿಂದ ಇವರೆಲ್ಲರ ನೆನಪನ್ನು ಇಟ್ಟುಕೊಂಡು ಪೂಜ್ಯ ಸಿದ್ದೇಶ್ವರಪ್ಪಗಳು, ಲಿಂಗಾನಂದ ಮಹಾಸ್ವಾಮಿಗಳು ಬಸವ ಪರಂಪರೆಯನ್ನ ಕಟ್ಟಿದವರು ಇವರೆಲ್ಲ. ಹಾಗಾಗಿ ಇವರನ್ನೆಲ್ಲ ಒಳಗೊಂಡು ಸಿದ್ಧಗಂಗಾ ಶ್ರೀಗಳು ಇವರ ನೆನಹಿನಲ್ಲಿ ಈ ಕಾರ್ಯಕ್ರಮ ನಡೆಯುತ್ತದೆ. ಅದರ ಜೊತೆಗೆ ನನ್ನ ಪೂಜ್ಯ ಗುರುಗಳವರ ಪುಣ್ಯ ಸಂಸ್ಮರಣೆ ಡಾಕ್ಟರ್ ಮಹಂತಪ್ಪಗಳು ಅವರ ನೆನಹಿನಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನೆರವೇರಿಸ್ತಾ ಇದ್ದೇವೆ. ನಾಳೆ ಸರಿಯಾಗಿ ಸಾಯಂಕಾಲ 7 ಗಂಟೆಯಿಂದ 9 ಗಂಟೆಯವರೆಗೆ 4 ದಿನಗಳ ಕಾಲ ವಚನ ದರ್ಶನ ಅಧ್ಯಾತ್ಮ ಪ್ರವಚನ ಅದು ನಾಳೆ ಸಂಜೆಯಿಂದ ಆರಂಭವಾಗ್ತದೆ. ಅಲ್ಲಿ ಸಂಗೀತ, ಸಾಹಿತ್ಯ, ಚಿಂತನ ಎಲ್ಲ ಸಾಗುವಂತದ್ದು. ಅದರ ಜೊತೆಗೆ 23ನೇ ತಾರೀಕು ಬೆಳಗ್ಗೆ ಪಲ್ಲಕ್ಕಿ ಉತ್ಸವ, ಅಂದೇ ವಿಶೇಷವಾಗಿರುವಂತಹ ಸಾಮೂಹಿಕ ಕಲ್ಯಾಣ ಮಹೋತ್ಸವ, ಅದರ ಜೊತೆಗೆ ವಚನ ವಸಂತೋತ್ಸವ ಧರ್ಮ ಸಭೆ ಅನ್ನುವುದನ್ನ ಈ ಬಾರಿ ಸಾಯಂಕಾಲ ಮಳೆಗಾಲ ಇರೋದ್ರಿಂದ ಸಂಜೆ ಸಭೆ ಇರೋದಿಲ್ಲ. ಬೆಳಿಗ್ಗೆ 10:30 ಗಂಟೆಗೆ ಮದುವೆ ಜೊತೆಗೆ ಪಲ್ಲಕ್ಕಿ ಜೊತೆಗೇನೆ ಧರ್ಮಸಭೆಯನ್ನ ಮಾಡಿ ಮಧ್ಯಾಹ್ನ 3 ಗಂಟೆಗೆ ಈ ಕಾರ್ಯಕ್ರಮವನ್ನ ನಾವು ಮುಕ್ತಾಯ ಮಾಡುವಂತ ವ್ಯವಸ್ಥೆಯಲ್ಲಿದ್ದೇವೆ. 4 ದಿನ ಸಂಜೆ ಪ್ರವಚನ, ವಿಶೇಷ ಕಾರ್ಯಕ್ರಮ ಮಧ್ಯಾಹ್ನದಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಹೀಗೆ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಇಳಕಲ್ಲಿನ ಮಹಂತಪ್ಪುಗಳು, ನಮ್ಮ ಬೆಳಗಾವಿ ರುದ್ರಾಕ್ಷಿ ಮಠದ ಅಲ್ಲಮ ಪ್ರಭು ಸ್ವಾಮಿಗಳು, ನಮ್ಮ ನಂದವಾಡಗಿ ಶ್ರೀಗಳು, ಅದರ ಜೊತೆಗೆ ನಮ್ಮ ಈ ಭಾಗದ ಎಲ್ಲಾ ಪೂಜ್ಯರನ್ನು ಒಳಗೊಂಡು ನಮ್ಮ ಅಥಣಿ ಮೋಟಿಗೆ ಮಠದ ಪೂಜ್ಯರ ಅಧ್ಯಕ್ಷತೆಯಲ್ಲಿ ಈ ಎಲ್ಲ ಕಾರ್ಯಕ್ರಮಗಳು ಸಾಗಿ ಬರ್ತವೆ. ನಮ್ಮ ಭಾಗದ ಎಲ್ಲ ರಾಜಕೀಯ ಗಣ್ಯಮಾನ್ಯರೆಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ನಾವು ಆಹ್ವಾನವನ್ನು ಮಾಡಿದ್ದೇವೆ, ಅವರೆಲ್ಲರೂ ಪಾಲ್ಗೊಳ್ತಾರೆ. ಅದರ ಜೊತೆಗೆ ನನ್ನೂರಿನ ಮುದುಗಲ್ಲಿನ ಬಹಳಷ್ಟು ಜನ ಭಕ್ತಾದಿಗಳು ಪ್ರತಿ ವರ್ಷವೂ ಕೂಡ ತನುಮನ ಧನದಿಂದ ಇವರು ದಾಸೋಹವನ್ನು ಮಾಡ್ತಾರೆ. ಅವರ ಸಹಕಾರ ನಮಗೆ ಬಹಳ ದೊಡ್ಡದು. ಅವರು ತೆರೆಮರೆಯಲ್ಲಿ ಇದ್ದುಕೊಂಡು ನಮಗೆಲ್ಲ ಮಾಡ್ತಾರೆ. ನಾನು ವಿಶೇಷ ಎಲ್ಲಾ ಕಡೆನೂ ಭಿಕ್ಷೆಯನ್ನು ಬೇಡುವಂತ ವ್ಯವಸ್ಥೆಯಲ್ಲಿ ಇಲ್ಲ, ಅದನ್ನ ಯಾವಾಗಲೂ ನಾವು ಮಾಡೋದಿಲ್ಲ. ನಮಗೆ ಏನ್ ಬೇಕಾಗಿರ್ತದೆ ಅದನ್ನೇ ಸಂಪನ್ಮೂಲವನ್ನು ಬಳಸಿಕೊಂಡು ಆದರ್ಶವಾಗಿ ಇದನ್ನು ಮಾಡುವಂತ ವ್ಯವಸ್ಥೆಯಲ್ಲಿ ನಾವಿದ್ದೇವೆ. ಅದರ ಜೊತೆಗೆ ನಮ್ಮ ಸುತ್ತಲಿನ